ಸಚಿವರು ಕೊಟ್ಟಂತ ಉತ್ತರಕ್ಕೆ ನಮಗೆ ಸಮಾಧಾನ ಆಗಿದೆಯಾ?
ನಿನ್ನೆ ಗೃಹ ಮಂತ್ರಿಗಳೇನು ಉತ್ತರವನ್ನು ಕೊಟ್ಟಿದ್ದಾರೆ ಮತ್ತು ನಾವೇನು ಕ್ಲಾರಿಫಿಕೇಷನ್ ಕೇಳಿದ್ದೇವೆ. ನಮ್ಮ ಮನಸ್ಸಿನಲ್ಲಿರುವಂಥ ಕೆಲವು ಡೌಟ್ಸ್ಗಳಿಗೆ ಯಾವುದೇ ರೀತಿಯ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಹೋಮ್ ಮಿನಿಸ್ಟ್ರು ಮಾಡಲಿಲ್ಲ. ಸುತ್ತು ಬಳಸಿ ಬೇರೆ ವಿಷಯಗಳನ್ನೇ ಮಾತಾಡಿದ್ದಾರೆ. ಒಂದು SIT ಏನು ರಚನೆ ಆಗಿದೆ, ಅದು ಇನ್ವೆಸ್ಟಿಗೇಷನ್ ಮಾಡುವ ಯಾವುದೇ ಏಜೆನ್ಸಿಯ ಬಗ್ಗೆ ನಮ್ಗೆ ಸಮಸ್ಯೆ ಇಲ್ಲ. ಆದರೆ SIT ತನಿಖೆಯಾದ ಬಗೆ, ಅದ್ರ ಹಿಂದೆ ತರಾತುರಿಯಲ್ಲಿ ಯಾಕೆ ಮಾಡಿದರು, ಅದ್ರ ಹಿಂದೆ ಕಾಂಗ್ರೆಸ್ ಹೈಕಮಾಂಡ್ನ ಕೈವಾಡ ಏನಿದೆ, ಇವರ ಇಲ್ಲಿ ಕರ್ನಾಟಕದ ಇನ್ಚಾರ್ಜ್ ಯಾರು ವೇಣುಗೋಪಾಲ್ನವರ ಏನು ಹ್ಯಾಂಡ್ ಇದೆ ಇದರಲ್ಲಿ, ಕೈವಾಡ ಏನಿದೆ, ಕೇರಳದ ಒಬ್ಬರು MP ಅವರು ನಾವು ಇದನ್ನು ತನಿಖೆಯನ್ನು ನಾವು ಕೈ ತೆಗೆದುಕೊಳ್ತೇವೆ ಅನ್ನುವ ಮಾತನ್ನು ಹೇಳ್ತಾರೆ, ಅವರ ಕೈವಾಡ ಏನಿದೆ, ಕೇರಳ ಅಸೆಂಬ್ಲಿಗೆ ಕೆಲವರು ಲೆಟ್ರನ್ನು ಬರೀತಾರೆ, ಕೇರಳ ಅಸೆಂಬ್ಲಿಯಲ್ಲಿ ಈ ವಿಷಯವನ್ನು ತೆಗೆದುಕೊಳ್ಬೇಕು, ರಿಸಲ್ಯೂಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಕೇರಳದಲ್ಲಿರುವ ಸ್ಥಾಪಿತ ಹಿತಾಸಕ್ತಿಗಳು ಯಾರೆಲ್ಲ, ಮತ್ತು ಈ ಒಂದು SIT ತನಿಖೆ ಆಗುವ ಆದಿತ್ಯವಾರ ಏನು ಮಾಡಿದ್ದಾರೆ, ಸೋಮವಾರ ಈ ಅನಾಮಿಕ ವ್ಯಕ್ತಿಯ ಮಂಪುರು ಪರೀಕ್ಷೆಗೆ ಸ್ಥಳೀಯ SP ಅವರು ಕೋರ್ಟ್ನಲ್ಲಿ ಅರ್ಜಿಯನ್ನು ಹಾಕಿರ್ತಾರೆ. ಅರ್ಜಿ ಹಿಯರಿಂಗಿಗೆ ಸೋಮವಾರ ಬರ್ತಾ ಇತ್ತು, ಆದರೆ ಆದಿತ್ಯವಾರನೇ ಇವರು SITಯನ್ನು ಅನೌನ್ಸ್ ಮಾಡಿದ್ದಾರೆ. SIT investigations ಏನಾಗ್ತಾಯಿದೆ ಅದ್ರ ಬಗ್ಗೆ ನಮಗೆ ಖಂಡಿತ ಎಲ್ಲ ರೀತಿಯ ಇನ್ವೆಸ್ಟಿಗೇಷನ್ಸ್ ನಾವು ಸ್ವಾಗತ ಮಾಡ್ತೇವೆ. ಅದಾದ ನಂತರ ಏನೆಲ್ಲ ಈ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ದಿನನಿತ್ಯ ಏನೇ ಯಾವುದೇ ರೀತಿಯ ಪ್ರೂಫ್ಗಳಿಲ್ಲದೆ, ಯಾವುದೇ ರೀತಿಯ ಸಾಕ್ಷಿಗಳಿಲ್ಲದೆ ಬಾಯಿಗೆ ಬಂದಂಥ ರೀತಿಯಲ್ಲಿ ಈ ಧಾರ್ಮಿಕ ಕ್ಷೇತ್ರವನ್ನು ಹೀಯಾಳಿಸುವಂಥ ಕೆಲಸ ಏನು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಸು ಮತ್ತು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ಗಳಾಗಿದೆ, ಅವರ ಮೇಲೆ ಸುಮೋಟೋ ಆ್ಯಕ್ಷನನ್ನು ಸರ್ಕಾರ ಯಾಕೆ ತೆಗೆದುಕೊಳ್ತಾ ಇಲ್ಲ? ಹೋಮ್ ಮಿನಿಸ್ಟರ್ ಹೇಳ್ತಾರೆ ಇವತ್ತಿನಿಂದ ಇನ್ನು ಮುಂದೆ ಯಾರಾದರೂ ಮಾಡಿದರೆ ನಾವು ಆ್ಯಕ್ಷನ್ ತೆಗಿತೇವೆ ಅಂತ. ಇಷ್ಟು ತನಕ ನೀವು ಯಾಕೆ ಆ್ಯಕ್ಷನ್ ತೆಗಿಲಿಲ್ಲ? ಬೇಕಂತಲೇ ಇಷ್ಟು ಸಮಯದ ತನಕ ಒಂದು ನಮ್ಮ ಧಾರ್ಮಿಕ ಹಿಂದೂಗಳ ಧಾರ್ಮಿಕ ಮನೋಭಾವವನ್ನು ಘಾಸಿಗೊಳಿಸುವಂಥ ಪ್ರಯತ್ನ ಕಾಂಗ್ರೆಸ್ ಹೈಕಮಾಂಡ್ನ ಸೂಚನೆ ಮೇರೆಗೆ ಸರ್ಕಾರ ಮಾಡಿದೆ ಅನ್ನುವಂಥ ನಮ್ಮ ಡೌಟ್ಸ್ ಇದೆ. ಅದಕ್ಕೆ ಯಾವುದೇ ರೀತಿಯ ಉತ್ತರವನ್ನು ಸರ್ಕಾರ ಕೊಡಲಿಲ್ಲ.